ಅಮ್ಮ ಸ್ವಲ್ಪ ಹೊರಗಡೆ ಇಟ್ ಬರ್ತೀನಿ. ಎಲ್ಲರೂ ಈ ತರ ಒಟ್ಟಿಗೆ ಕುತ್ಕೊಂಡು ಸ್ಟೋರಿ ಎಲ್ಲ ಕೇಳ್ತಾ ಇದ್ವಿ ನಾವು. ಹಾಗಾಗಿ ಅನುಶ್ರೀ ಮೇಕಪ್ ಮಾಡ್ಕೊಳ್
ನೋಡು.
ತುಂಬಾ ಬೇಜಾರಾಯ್ತು. ಹಲೋ ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟು. ಬಿರಿಯಾನಿ ರೆಡಿ ಆಗಿತ್ತಲ್ವಾ, ಈ ಕಡೆ ಇಲ್ಲಿ ಗ್ರೇವಿ ಮಾಡೋದಕ್ಕಿಟ್ಟಿದ್ರು, ಪಕ್ಕದಲ್ಲಿ ಟೀ ಕೂಡ ಮಾಡ್ತಾ ಇದ್ದಾರೆ. ಪಕ್ಕದ ಮನೆಯವ್ರು ಒಬ್ರು ಬಂದಿದ್ರು, ಹಾಗಾಗಿ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ ಕಿಚನ್ ಎಲ್ಲಾನು. ಇವಾಗ ಬಾವ ಬಂದ್ರು ಬಿರಿಯಾನಿ ಹಾಕೊಡೋದಕ್ಕೆ ಮಕ್ಳಿಗೆಲ್ಲಾನು. ಅಕ್ಕ ನೋಡ್ತಾ ಇದ್ರು ಹೇಗ್ ಬಂದಿತ್ತು ಬಿರಿಯಾನಿ ಅಂತ ಹೇಳ್ಬಿಟ್ಟು. ಅಷ್ಟ್ರಲ್ಲಿ ಮಕ್ಳು ಇಬ್ರುನು ಬಡ್ಸಿ ಅಂತ ಹೇಳ್ತಾ ಇದ್ರು ಎಲ್ಲರೂನು. ಅವರು ಬಿರಿಯಾನಿ ಮಾಡಿದ್ದನ್ನ ನೋಡಿದ್ರಲ್ವಾ, ಅದ್ರಲ್ಲೂ ತೇಜಸ್ಗೆ ತುಂಬಾ ಇಷ್ಟ ಬಿರಿಯಾನಿ ಅಂತಂದ್ರೆ. ಹಾಗೆ ಅಮ್ಮ ಸ್ವಲ್ಪ ಹೊರಗಡೆ ಇಟ್ ಬರ್ತೀನಿ, ನಾನ್ ವೆಜ್ ಮಾಡಿದ್ದಲ್ವಾ ಅಂತ ಇಟ್ಬಿಟ್ ಬರ್ತಾ ಇದ್ದಾರೆ. ಬಾವ ಮಕ್ಳಿಗೆಲ್ಲರಿಗೂ ಮೊದ್ಲಿಗೆ ಊಟಕ್ಕೆ ಹಾಕೊಟ್ಟಿದ್ರು, ತೇಜಸ್ಸಂಗೆ, ಅನಿರುದ್ಧಂಗೆ, ಮತ್ತೆ ತನ್ವಿಗೆ, ಅನುಶ್ರೀಗೆ ಎಲ್ಲಾನು. ಇವಾಗ ಹ್ಮ್ ದೊಡ್ಡವರಿಗೆಲ್ಲ ಬಡಿಸ್ತಾ ಇದ್ದಾರೆ. ಬಾವನ್ ಹತ್ರನೇ ಹಾಕೊಡ್ರಿ ಅಂತ ಹೇಳ್ದೆ ನಾನು. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ಬಿರಿಯಾನಿ ಹೇಗಾಗಿತ್ತು ವಿದ್ಯಾ ಅಂತ. ಬಿರಿಯಾನಿ ಮಾತ್ರ ತುಂಬಾ ಟೇಸ್ಟಿಯಾಗಿ ಆಗಿತ್ತು, ತುಂಬಾ ಸೂಪರ್ ಆಗಿತ್ತು. ನಾನಂತೂ ಹೊಟ್ಟೆ ತುಂಬಾ ಊಟ ಮಾಡಿದೀನಿ. ಎಲ್ಲರೂ ಈ ತರ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಮೊದ್ಲಿಗೆ ಅಣ್ಣದು ಮತ್ತೆ ನಮ್ಮನೆಯವ್ರದ್ದು ಭಾವಂದೆಲ್ಲ ಊಟ ಆಯ್ತು. ಭಾವ ಅವರೆಲ್ಲ ಊಟ ಮಾಡಿ ಹೊರಗಡೆ ಕುತ್ಕೊಂಡಿದ್ರು. ಇವಾಗ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ಮಕ್ಕಳು ನಿಧಾನಕ್ಕೆ ಊಟ ಮಾಡ್ತಾ ಇದ್ರು. ಊಟ ಎಲ್ಲ ಮುಗಿಸಿ ಬಂದು ಕುತ್ಕೊಂಡಿದೀವಿ, ಪಾತ್ರೆ ಎಲ್ಲ ತೊಳ್ಕೊಂಡ್ ಬಂದು. ನಾನು ಅಕ್ಕ ಮಾತಾಡ್ತಾ ಇದ್ವಿ. ಹಾಗೆ ಅದ್ಕೆ ಕೂಡ ಬಂದು ಜಾಯಿನ್ ಆಗಿದ್ದಾರೆ. ಅದ್ಕೆ ತವ್ರ ಮನೆಗ್ ಹೋಗಿದ್ರು, ಅಲ್ಲೇ ಸ್ವಲ್ಪ ದಿನ ಇದ್ರಲ್ವಾ, ಅಲ್ಲಿ ಸ್ಟೋರಿ ಎಲ್ಲ ಕೇಳ್ತಾ ಇದ್ವಿ ನಾವು ನಾವು ಅದ್ಕೆ ಹೇಳ್ತಾ ಇದ್ರು ನಮ್ಮ ಹತ್ರ. ಇನ್ನೇನ್ ಮನೆಗ್ ಹೊರಡೋದೇನೆ ಸ್ವಲ್ಪ ಹೊತ್ತಲ್ಲಿ. ತನ್ವಿ ಇವ್ರಿಗೆ ಕರಿತಾ ಇದ್ಲು, ಬನ್ನಿ ಮಮ್ಮ ಹೊರಗಡೆ ಹೋಗುವ ಅಂತ ಹೇಳ್ಬಿಟ್ಟು. ಅಷ್ಟ್ರಲ್ಲಿ ನಾನು ಬಟ್ಟೆ ತರೋದಕ್ ಹೋಗಿದ್ದೆ, ಒಣ ಹಾಕಿದ್ದು. ಸಣ್ಣದಾಗಿ ಮಳೆ ಬೇರೆ ಬರ್ತಾ ಇತ್ತು. ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಮನೆಗ್ ಹೊರಡೋದೆ ಅಲ್ವಾ ಅಂತ ಬಟ್ಟೆ ಎಲ್ಲ ತರೋದಕ್ ಹೋಗಿದ್ದೆ. ಬಾವ ಆಲ್ರೆಡಿ ಮನೆಗ್ ಹೋಗೋದಕ್ಕೆ ರೆಡಿಯಾಗಿ ನಿಂತಿದ್ರು. ಇವಾಗ ಮಕ್ಳೆಲ್ಲ ರೆಡಿ ಆಗ್ಬೇಕಷ್ಟೇನೆ. ಅಕ್ಕ ಕೂಡ ಇವತ್ತೇ ಹೊರಡ್ತಾ ಇದ್ದಾರೆ, ನಾನು ಕೂಡ ಅಷ್ಟೇನೆ ಇವತ್ತೇ ಹೊರಡ್ತಾ ಇದ್ದೀನಿ. ಶನಿವಾರ ಬಂದಿದ್ದು, ಮಧ್ಯಾಹ್ನ ಆಗಿತ್ತು ನಾನು ಬರುವಷ್ಟರಲ್ಲಿ. ಭಾನುವಾರ ಮಧ್ಯಾಹ್ನ ಹೊರಡ್ತಾ ಇದ್ದೀವಿ, ನಾಲ್ಕು ಗಂಟೆ ಸುಮಾರು. ಅನುಶ್ರೀ ಇಲ್ಲಿ ಮೇಕಪ್ ಮಾಡ್ಕೊಳ್ತಾ ಇದ್ದಾಳೆ. ಅವಳಿಗೆ ತುಂಬಾ ಇಷ್ಟ ಮೇಕಪ್ ಎಲ್ಲ ಮಾಡ್ಕೊಂಡು ತುಂಬಾ ಗ್ರ್ಯಾಂಡ್ ಆಗಿ ರೆಡಿ ಆಗೋದು ಈ ತರ ಎಲ್ಲಾನು. ನಾನು ಅಕ್ಕ ಮಾತಾಡ್ತಾ ಇದ್ವಿ, ನಮ್ಮ ಫ್ಯಾಮಿಲಿನಲ್ಲಿ ಯಾರು ಈ ತರ ಅಲ್ಲ, ಅಂದ್ರೆ ಹ್ಮ್ ಇಷ್ಟು ಚಿಕ್ಕ ವಯಸ್ಸಿಗೆ ಅವಳಿಗೆ ಹೇಗೆ ಇದೆಲ್ಲ ಅಂತ ಮಾತಾಡ್ತಾ ಇದ್ವಿ, ಹೇಗೆ ಅಭ್ಯಾಸ ಆಯ್ತು ಅಂತ. ಮೇಕಪ್ ಮಾಡ್ಕೊಳ್ತಾಳೆ, ಸ್ವಲ್ಪ ಓವರ್ ಆಗಿ ಮೇಕಪ್ ಮಾಡ್ಕೊಳ್ತಾಳೆ. ಅದನ್ನ ಸ್ವಲ್ಪ ನೀಟ್ ಮಾಡ್ತೀನಿ ಅಂತಂದ್ರುನು ಯಾರ ಹತ್ರನೂ ಬರೋದಿಲ್ಲ. ನಮ್ಮ ಮನೆಯವರು ಹೇಳ್ತಾ ಇದ್ರು, ಯಾರ್ ಸಹಾಯ ಇಲ್ದೇನೆ ಅವಳೊಬ್ಳೆ ರೆಡಿ ಆಗ್ತಾಳೆ ಅಂತ. ಅವಳೊಬ್ಳೆ ರೆಡಿ ಆಗ್ತಾಳೆ ಯಾವಾಗ್ಲೂನು ಅಷ್ಟೇನೆ.
ತಲೆ ಒಂದ್ ಬಾಚ್ ಕೊಡ್ತಾರೆ ಅಕ್ಕ. ಡ್ರೆಸ್ ಎಲ್ಲ ಅವಳೇ ಹಾಕೊಳ್ತಾಳೆ, ಕೆಲವೊಮ್ಮೆ ಅಕ್ಕ ಹಾಕ್ಸ್ಕೊಡ್ತಾರೆ ಡ್ರೆಸ್ ಅನ್ನ. ಇವಾಗ ಕಾಜಲ್ ಹಚ್ಕೊಳ್ತಾ ಇದ್ದಾಳೆ. ಈ ಕ್ಲಿಪ್ಪಿಂಗ್ ಯಾವ್ದು ಕೂಡ ನನ್ಗೆ ಆ ಅಂದ್ರೆ ಕಟ್ ಮಾಡ್ಬೇಕು ಅಂತ ಅನ್ಸಿಲ್ಲ, ಹಾಗಾಗಿ ಅನುಶ್ರೀ ಮೇಕಪ್ ಮಾಡ್ಕೊಳ್ತಾ ಇರುವಂತಹ <laughs> ಕ್ಲಿಪ್ಪಿಂಗ್ ಅನ್ನ ಹಾಗೆ ಇಟ್ಟಿದ್ದೀನಿ ನಾನು. ನನ್ಗಂತೂ ಫುಲ್ ನಗು ಬರ್ತಾ ಇತ್ತು. ತುಂಬಾ ಹೊತ್ತು ಈ ತರ ಕನ್ನಡಿ ಮುಂದೆ ನಿಂತ್ಕೊಂಡು ಕಾಜಲ್ ಎಲ್ಲ ಹಾಕೊಂಡು ಮೇಕಪ್ ಎಲ್ಲ ಮಾಡ್ಕೊಂಡು ಲಿಪ್ಸ್ಟಿಕ್ ಎಲ್ಲ ಹಾಕೊಂಡು ಈ ತರ ಕೊನೆಗೂ ರೆಡಿ ಆದ್ಲು. ತೇಜಸ್ಗೆ ನಗು ಸಣ್ಣದಾಗಿ ನಗ್ತಾ ಇದ್ದ ಅನುಶ್ರೀ ಹಿಂದೆ ನಿಂತ್ಕೊಂಡು. ವಿಡಿಯೋನಲ್ಲಿ ನಾನಂತೂ ಈ ತರ ಮೇಕಪ್ ಮಾಡ್ಕೊಳ್ಳೋದನ್ನ ತೋರ್ಸೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಅನುಶ್ರೀ ಮೇಕಪ್ ಮಾಡಿದ್ದನ್ನ ತೋರ್ಸಿದೀನಿ.
ಇಲ್ಲ, ತೋರಿಸ್ತೇನೆ. ಇಲ್ಲ, ಅಣ್ಣ ಮೇಕಪ್ ನೋಡ್ತಾನೆ.
ಮತ್ತೆ ವಸ್ತು ಇತ್ತಲ್ಲ ಮಗ ಎಲ್ಲ ರೋಡ್.
ನೋಡು, ಕನ್ನಡಿ ಕಂಡ್ಕ ಬಾ, ಚಂದ ಕಾಣ್ತದೆ.
ಅನುಶ್ರೀ ಈ ತರ ರೆಡಿ ಆಗ್ಬಿಟ್ಟು ಕುತ್ಕೊಂಡಿದ್ದಾಳೆ. ರೆಡಿ ಆಗಿದ ತಕ್ಷಣ ಅವಳ ಪಾಡ್ಗೆ ಅವಳು ಒಂದ್ ಕಡೆ ಕುತ್ಕೊಳ್ತಾಳೆ, ಮೊಬೈಲ್ ನೋಡ್ತಾ ಕುತ್ಕೊಂಡಿದ್ಲು. ಅವಳು ಹೇಗೆ ಅಂತಂದ್ರೆ ಸ್ವಲ್ಪ ಸೈಲೆಂಟು, ಮಕ್ಕಳ ಜೊತೆ ಎಲ್ಲ ಜಾಸ್ತಿ ಅವಳು ಮಿಂಗಲ್ ಆಗೋದಿಲ್ಲ. ಅನಿರುದ್ಧ ತೇಜಸ್ ಎಲ್ಲ ತುಂಬಾ ಕ್ಲೋಸ್ ಇರ್ತಾರಲ್ವಾ, ಅವ್ರ ತರ ಅಲ್ಲ, ಇವಳೇ ಸ್ವಲ್ಪ ಏನೋ ಒಂಥರ ಬೇರೆ ತರ. ಅಕ್ಕ ಸ್ವಲ್ಪ ಹ್ಮ್ ಮೇಕಪ್ ಓವರ್ ಆಗಿತ್ತು ಅಂತ ಒರ್ಸ್ಬಿಟ್ಟು ಹೋದ್ರು. ಹಾಗೆ ಅದಕ್ಕೆ ಅಷ್ಟ್ರಲ್ಲಿ ಟೀ ಮಾಡೋದಕ್ಕೆ ಒಳಗಡೆ ಹೋಗಿದ್ರು. ಎಲ್ಲರೂ ಕುತ್ಕೊಂಡು ಟೀ ಎಲ್ಲ ಕುಡ್ದಿದ್ದಾಯ್ತು. ನಾನು ಟ್ರೈಪಾಡು ಚಾರ್ಜರು ಎಲ್ಲಾನು ಬ್ಯಾಗಿಗೆ ಹಾಕೊಳ್ತಾ ಇದ್ದೆ. ನನ್ ಮಗಳು ಟೀ ಕುಡಿತಾ ಇದ್ದಾಳೆ ನೋಡಿ. ಟೀ ಎಲ್ಲಾ ಟೈಮ್ಗೂ ಕೊಡೋದಿಲ್ಲ, ಕೆಲವೊಮ್ಮೆ ಕೇಳ್ತಾಳೆ. ಅದಕ್ಕೆ ಹೊರಡುವಾಗ ಅರಿಶಿನ ಕುಂಕುಮ ಕೊಡ್ತಾ ಇದ್ರು. ಒಂದೇ ದಿನದ ಮಟ್ಟಿಗೆ ಹೋಗಿದ್ದಾಗಿತ್ತು. ಬಾವ ಬಂದಿದ್ರಲ್ವಾ, ಹಾಗೆ ಅನಿರುದ್ಧ್ ಕೂಡ ಇಲ್ಲಿ ಇದ್ಬಿಟ್ಟು ತುಂಬಾ ದಿನ ಆಗಿತ್ತು. ಅನಿರುದ್ಧಂಗೆ ಕರ್ಕೊಂಡ್ ಹೋಗೋದಕ್ಕೆ ಅಂತ ಅಕ್ಕ ಬಾವ ಬಂದಿದ್ರು. ಹಾಗೆ ನನ್ಗೂ ಕೂಡ ಒತ್ತಾಯ ಮಾಡಿದ್ರು, ಬಾ ತುಂಬಾ ದಿನ ಆಯ್ತಲ್ವಾ, ಎಲ್ಲರೂ ಒಮ್ಮೆ ಅಮ್ಮ ಮನೆಯಲ್ಲಿ ಸೇರುವಂತೆ ಬಾ ಅಂತ ಹ್ಮ್ ತುಂಬಾ ಒತ್ತಾಯ ಮಾಡಿದ್ರು ಅಂತ ನಾನು ಕೂಡ ಬಂದಿದ್ದಾಗಿತ್ತು. ಹೊರಡೋ ಟೈಮ್ ಬರುವಾಗ ಏನೋ ಒಂಥರ ಖುಷಿ ಇರತ್ತೆ, ಇಲ್ಲಿಂದ ಹೊರಡುವಾಗ ಸ್ವಲ್ಪ ಬೇಜಾರು ಮನ್ಸಿಗೆ. ಪ್ರತಿ ಬಾರಿನೂ ಹೀಗೇನೆ. ತನ್ವಿಗೆ ತುಂಬಾ ಬೇಜಾರಾಯ್ತು, ಎಲ್ಲರೂ ಹೊರಡ್ತಾ ಇದೀವಿ ಅಲ್ವಾ. ತನ್ವಿ ಮುಖ ನೋಡಿ ತನ್ವಿ ಮುಖ ನೋಡ್ಬಿಟ್ಟು ನನ್ಗೂ ಕೂಡ ಬೇಜಾರಂತ ಅನ್ಸ್ತಾ ಇತ್ತು ವಿಡಿಯೋಗೆ ವಾಯ್ಸ್ ಓವರ್ ಕೊಡುವಾಗ. ಮತ್ತೆ ಬರೋ ಟೈಮ್ ನಲ್ಲೆಲ್ಲ ಎತ್ಕೊಂಡ್ರೆ ತುಂಬಾ ಮುದ್ ಮಾಡ್ತಾ ಇದ್ರೆ ಅವಳು ಅಳೋದಕ್ ಸ್ಟಾರ್ಟ್ ಮಾಡ್ತಾಳೆ. ಹಾಗಾಗಿ ಹಾಗೆ ನಾನು ಸೀದಾ ಹೊರಟ್ ಬಂದೆ. ಅದ್ಕೆ ಹತ್ರ ನೀವು ಮತ್ತೆ ಕೆಳಗಡೆ ಬರ್ಬೇಡಿ, ತನ್ವಿ ಅಳೋದಕ್ ಸ್ಟಾರ್ಟ್ ಮಾಡಿದ್ರುನು ಮಾಡಿದ್ಲು, ಹೇಳೋದಕ್ಕಾಗೋದಿಲ್ಲ, ಇಲ್ಲೇ ಇರಿ ಅಂತ ಹೇಳಿದ್ವಿ. ಅಮ್ಮ ಮತ್ತೆ ತೇಜಸ್ ಇಬ್ರುನು ನಾವಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ವಿ ಅಲ್ವಾ, ಅಲ್ಲಿವರೆಗೂನು ಬರ್ತಾ ಇದ್ದಾರೆ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ನೀವ್ ಯಾವಾಗ್ಲೂ ಒಬ್ರೇ ತವ್ರ ಮನೆಗ್ ಹೋಗೋದಿಲ್ವಾ, ನಿಮ್ ಮನೆಯವ್ರನ್ನು ಕರ್ಕೊಂಡ್ ಹೋಗ್ತೀರಿ ಅಲ್ವಾ, ಅವ್ರ ಕೆಲ್ಸ ಹೇಗೆ ಅಂತ. ನಾವು ಹೊರಡೋದಕ್ಕಿಂತ ಮುಂಚೆನೆ ನಮ್ಗೆ ಗೊತ್ತಿರತ್ತಲ್ವಾ, ಕೆಲ್ಸ ಪೆಂಡಿಂಗ್ ಇದ್ರೆ ಸ್ವಲ್ಪ ಮುಂದಕ್ಕೆ ಹಾಕ್ತೀವಿ. ಈ ತರ ಅವ್ರು ಮ್ಯಾನೇಜ್ ಮಾಡ್ತಾರೆ. ಹೋದ್ರುನು ನಾವು ಫಿಫ್ಟೀನ್ ಡೇಸು ಒಂದ್ ವಾರ ಎಲ್ಲ ಯಾವತ್ತೂ ಕೂಡ ಇದ್ದಿದ್ದಿಲ್ಲ, ಒಂದ್ ದಿನ ಎರಡ್ ದಿನ ಅಷ್ಟೇನೆ. ವ್ಲಾಗ್ಸ್ಗಳು ನಿಮ್ಗೆ ಒಂದ್ ಎರಡ್ ಮೂರ್ ಸಿಗ್ತದಲ್ವಾ, ಹಾಗಾಗಿ ಎಷ್ಟು ದಿನ ಆ, ಇದ್ವೇನೋ ತವ್ರ ಮನೆಯಲ್ಲಿ ಅನ್ನೋ ತರ ನಿಮ್ಗೆ ಫೀಲ್ ಆಗ್ತದೆ ಅಷ್ಟೇನೆ. ಇನ್ನ ಒಂದ್ ಏನಂತಂದ್ರೆ ನನ್ಗೆ ಒಬ್ಳೆ ಹೋಗೋದಕ್ಕೆ ಏನ್ ಬೇಜಾರಿಲ್ಲ. ನಮ್ಮ ಮನೆಯವರು ಕೂಡ ನೀನ್ ಒಬ್ಳೆ ಹೋಗ್ಬೇಡ ಅಂತ ನನ್ಗೆ ಯಾವತ್ತೂ ಕೂಡ ಹೇಳೋದಿಲ್ಲ. ಇಲ್ಲಿ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಇಲ್ಲ, ಹಾಗಾಗಿ ಹ್ಮ್ ನಾನ್ ಒಬ್ಳೆ ಹೋಗೋದಿಲ್ಲ. ಮತ್ತೆ ಇವ್ರು ಕೂಡ ಎಲ್ಲೂ ಹೋಗೋದಿಲ್ಲ ಅಲ್ವಾ, ಅವರಿಗೂ ಕೂಡ ಮನೆಯಲ್ಲಿ ಇದ್ದು ಕೆಲ್ಸ ಮಾಡಿ ಎಲ್ಲ ಬೇಜಾರ್ ಬರ್ತದಲ್ವಾ, ಅವರಿಗೂ ಕೂಡ ಸ್ವಲ್ಪ ಮೈಂಡ್ ಎಲ್ಲ ರಿಫ್ರೆಶ್ ಆಗ್ತದಲ್ವಾ, ಹಾಗಾಗಿ ಇವ್ರು ಕೂಡ ಬರೋದು. ನನ್ಗಿಂತ ಜಾಸ್ತಿ ನಮ್ಮ ಮನೆಯವರಿಗೆ ತುಂಬಾ ಇಷ್ಟ ಅಮ್ಮ ಮನೆಗ್ ಹೋಗೋದು ಅಂತಂದ್ರೆ, ಅವ್ರು ಕಾಯ್ತಾ ಇರ್ತಾರೆ ಯಾವಾಗ್ಲೂನು. ಇಲ್ಲಿ ಹಳ್ಳದಲ್ಲಿ ಸ್ವಲ್ಪ ನೀರಾಗಿದೆ, ಅಂದ್ರೆ ಮಳೆ ಏನ್ ತುಂಬಾ ಜೋರ್ ಇಲ್ಲ ಅಲ್ವಾ, ಹಾಗಾಗಿ ಮಳೆಗಾಲಕ್ಕೆ ಫುಲ್ ತುಂಬುತ್ತದೆ ಹಳ್ಳ ಎಲ್ಲಾನು.
ಬಾಯ್ ಮಾಡು. ಹ್ಞೂ
ಟಾಟಾ ನಮ್ಮಪ್ಪ ಎಲ್ಲ
ಕಿರಣ್ ಇದೊಂಚೂರು ಲಾಕ್ ತೆಗಿ.
ಹ್ಞೂ ತೆಗೀತಾ.
ಬ್ಯಾಗ್ ಅಲ್ಲೇ ಇಟ್ಕಣ. ಬಾಯ್ ಮಗ.
ಇರ್ಲ ಬ್ಯಾಗ್.
ತೇಜ ಟಾಟಾ.
ಹಾ
ಟಾಟಾ ತೇಜು ಆಚೆಗೆ ಹಾಕೋದಿಲ್ಲ.
ಮಗ ಬಾ.
ಬಾ.
ನಾವು ಕೊಡಿ ಹೆಜ್ಜೆಂಗೆಲ್ಲ ಹಿಡ್ಕೊ ಕೂತ್ಕೊಂಬೋದು.
ಆಯ್ ಬತ್ರುಕ.
ಪಾಪ ಟಾಟಾ ಮಾಡ್ತಾನೆ.
ಹಾ ಐ ಬತ್ನಿ.
ಹಾ ಅಡಿಲ್ಲ ಮಗ.
ಟಾಟಾ.
ಹಾ ಹಾ ನೀ ಬಾ ಒಂದಿನ.
ಇಲ್ಲ.
ಮಗ ಟಾಟಾನು ಗಿಡು ಹಂಗಾರೆ ಡೋರ್ ಬದಿ ಗಿಡು.
ಟಾಟಾ ತೇಜು. ಹಾ ಅಡಿಲ್ಲ ಬತ್ರುಕ್ಕ
ಏನು ಬೇಕಾರಾಗ್ಲಿ ಅದ್ರ ಮೇಕಪ್ಗೆ ಏನೂ ಆಗೋಕಿಲ್ಲ, ಏನು
ಹಾ
ನೀ ಒಂದಿನ.
ಬೇಕಾರಾಗ್ಲಿ.
ಇಲ್ಲಿ ನೋಡು, ಕಾಕ್ ಕರಿತಾನೆ ಇದೆ. ಹಾ ಮೇಕಪ್ ನೋಡಿ ತೋರ್ಸು.
ಹಾಂ
ಅಡಿಲ್ಲ.
ಆಯ್ ಟಾಟಾ ಮಗ, ಟಾಟಾ ಮಗ.
ಅಳಿಯ. ಟಾಟಾ. ಹಾ
ಬೇಜಾರಾಯ್ತು ಪಾಪ, ಸಣ್ಣ ಮುಖ ಮಾಡ್ಕೊಂಡು.
ಹೌದು. ಹ್ಮ್ ಮಾರ್ಕ.
ಮತ್ ಬತ್ರು ಮಗ. ಹಾ
ಹಾ ಅಡಿಲ್ಲ.
ನೀ ಬಾ.
ಅನಿ ಟಾಟಾ ಮಾಡ.
ಟಾಟಾ.
ಹಾ ಅಡಿಲ್ಲ.
ಆಯ್ ಸಂದೀಪ ಮಗ.
ಅವ್ರ ಅಪ್ಪ ಅಮ್ಮ ನೀನು ಬರುರಪ್ಪ.
ಅಡಿ ಹಾ
ಬಂದೋಗು ಅಕ್ಕ.
ಹಾ ಬತ್ರು ಮಗ.
ಅಡಿಲ್ಲ ಅಡಿಲ್ಲ.
ಬಂದ ಹೋಗು ಕರು ಹೋಗಿ ಮತ್ತೆ.
ಹಾ
ಹಾ ಆಯ್ ಬತ್ರೆ
ನೀವು ಬಸ್ಗೆ ಹೋಗಿ ಪಪ್ಪ ಬ್ಯಾಗ ಬರ್ರಿ.
ಹೌದು. ಹಾ ಹಾ ಅಡಿಲ್ಲ ಟಾಟಾ.
ಹಾ
ಹ್ಮ್
ಬತ್ರಾಯಿ.
ಹಾ ಅಡಿಲ್ಲ ಕಿರಣ.
ಹಾಂ.
ಹಾ ನೀ ಬಾ ಒಂದಿನ.
ಹಾ ಬಾ ಮತ್ತೆ ಕಾರ್ ನಿಂತೋಗಿಲ್ಲ.
ನಾವು ಹೊರಡುವಾಗ ತೇಜಸ್ಗೆ ತುಂಬಾ ಬೇಜಾರಾಯ್ತು. ರೀಸನ್ ಏನಂತಂದ್ರೆ ಅನಿರುದ್ಧ ತುಂಬಾ ದಿನ ಇದ್ದ ಅಮ್ಮ ಮನೆಯಲ್ಲೇನೆ, ಆ, ಹಾಗಾಗಿ ಅವನಿಗೆ ಸ್ವಲ್ಪ ಬೇಜಾರು. ಅನಿರುದ್ಧ ಇದ್ದ ಅಲ್ವಾ ಇಷ್ಟ್ ದಿನ, ಅವನಿಗೊಂದ್ ಏನೋ ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು, ಆಟ ಆಡೋದಕ್ಕೆಲ್ಲ ಚೆನ್ನಾಗಿರ್ತಾ ಇತ್ತಲ್ವಾ, ಹಾಗಾಗಿ ಅವನ್ ಮುಖ ನೋಡಿದ್ರೆ ನಮ್ಗೂ ಕೂಡ ಬೇಜಾರಂತ ಅನ್ಸ್ತಾ ಇತ್ತು ಹೊರಡುವಾಗ. ಹಾಗೆ ನಾವು ಹೊರಟ್ವಿ, ಇನ್ನ ಎಲ್ಲೂ ಕೂಡ ಸ್ಟಾಪ್ ಮಾಡ್ಲಿಲ್ಲ. ಬಾವ ಟೂ ವೀಲರ್ ಅಲ್ಲಿ ಹೋಗಿದ್ದಾರೆ, ಟೂ ವೀಲರ್ ತಂದಿದ್ರು. ಆ ಕಡೆ ರೂಟ್ ಇಂದ ಬಂದ್ಬಿಟ್ಟು ನಾನ್ ಚರ್ಚ್ ಕ್ರಾಸ್ ಅಲ್ಲಿ ನಿಂತಿರ್ತೀನಿ ಅಂತ ಹೇಳಿದ್ರು. ಇವಾಗ ಅಕ್ಕಗೆ ನಾವು ಚರ್ಚ್ ಕ್ರಾಸ್ ಅಲ್ಲಿ ಬಿಡ್ತೀವಿ. ಸೀದಾ ಇವಾಗ ಗೇರ್ಸೊಪ್ಪ ರೂಟಿಗೆನೆ ಹೋಗ್ತಾ ಇರುವಂತದ್ದು.
ಮತ್ತೆ ನಾಲ್ಕು ಜನ ಎಲ್ಲ ಟೂ ವೀಲರ್ ಅಲ್ಲಿ ಹೋಗೋದಕ್ಕಾಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತದೆ ಅನ್ನೋಗೋಸ್ಕರ ನಾವು ಬಿಡ್ತೀವಿ ಅಂತ ಹೇಳಿದ್ವಿ. ಹೊನ್ನಾವರ ಬ್ರಿಡ್ಜ್ ಇದು, ಹೊನ್ನಾವರಕ್ಕೆ ಬಂದು ತಲುಪಿದ್ದಾಗಿದೆ. ಹಾಗೆ ಮಕ್ಕಳಿಗೆ ಮಾವಿನ ಹಣ್ಣು ಕೊಡಿಸ್ತೀನಿ ಅಂತ ನಮ್ಮನೆಯವರು ಮಾವಿನ ಹಣ್ಣು ತರೋದಕ್ಕೆ ಹೋಗಿದ್ದಾರೆ. ಇಲ್ಲೇ ಪ್ರಭಾತ್ ನಗರದಲ್ಲಿ ನಿಂತಿದ್ವಿ. ಇಲ್ಲಿ ಮಾವಿನ ಹಣ್ಣೆಲ್ಲ ತಗೊಂಡಿದ್ದಾಯ್ತು. ಹಾಗೆ ಇವಾಗ ಸೀದಾ ಅಕ್ಕನನ್ನ ಚರ್ಚ್ ಕ್ರಾಸಿಗೆ ಬಿಟ್ಬಿಟ್ಟು ನಾವು ರಿಟರ್ನ್ ಬರ್ತೀವಿ. ಅಕ್ಕನ ಮನೆ ಹತ್ರಕ್ಕೆ ನಾವು ಹೋಗ್ತಾ ಇಲ್ಲ, ಅಲ್ಲಿಂದ ಬಾವ ಕರ್ಕೊಂಡು ಹೋಗ್ತಾರೆ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.